Very good morning. ಕುಂದ್ರಿ ಎಲ್ರು, ಹಾಜರಿ ಹೇಳ್ರಿ. ಅಮೃತ, ಅನಿಲ್, ಅಂಜಲಿ, ಅಸ್ಲಾಂ, ಬಸವರಾಜ್, ಐಶ್ವರ್ಯ, ಅಮೃತ, ಅನಿಲ್, ಅಂಜಲಿ, ಬಸವರಾಜ್ ಗಂಗಪ್ಪ, ಮೌನುದ್ದೀನ್, ಪವಿತ್ರ, ನಾಗರಾಜ.
ಬಂದಿಲ್ಲ ರೀ.
ಎಷ್ಟು ಸತಿ ಬರ್ಲಾರ್ದ ಇವನು?
ಒಂದ್ ವಾರ ಆಯ್ತು.
ಒಂದ್ ವಾರ ಆಯ್ತು. ಯಾರು ಹೋಗಿದ್ರಿ ಲಾಸ್ಟ್?
ನಾವೇ ಇದ್ರಿ.
ಲಾ ಏನಂದ ಅವ್ನು? ಇದ್ನಿಲ್ಲ?
ಅವ್ರಪ್ಪ ಇದ್ನಾರಿ, ಅವ್ರಪ್ಪ ಬೈದ್ ಬೈದ್ ಕಳ್ಸಕತ್ತಾನ್ರಿ. ಇವತ್ ದಿನ ಹೋದ್ರ ಗ್ಯಾರಂಟಿ ಹೊಡ್ದ ಕಳಸ್ತಾನ್ರಿ ನಮ್.
ಹ್ಮ್ ಇದ್ನ ಮನೆಗೆ ಇದ್ನಿಲ್ಲ ಅವನು?
ಇದ್ನ ರೀ, ಇದ್ನ ರೀ ಸರ್.
ನಾಗರಾಜ್ ಇದ್ನ? ಅವರ ಫಸ್ಟ್ ಇಟ್ಟಿಗಾರಕೈತನ.
ಹ್ಞೂ ರೀ.
ನೀವೇನ್ ಅಂದ್ರಿ ಏನ್ ಮತ್ತೆ ಅವರಪ್ಪ?
ಏನಂದೇಳ್ರಿ ಸರ್?
ಹಾ, ಏನಂತ ಅಂದ್ರಿ ನೀವು?
ಓ, ನಾವ್ ಹೋಗಿ ನಾಗರಾಜ ಸಾಲಿಗೆ ಬರ್ಬೇಕಂತಂದಿವ್ರಿ, ಕಳ್ಸಿದ್ರು ನನ್ ಮಗನಂತ ಬೈದ್ ಕಳ್ಸಿದ್ವಿ.
ಹ್ಮ್ ಓ, ನೀವ್ ಹೋದ್ರಿ ಹಿಂಗ ಅನ್ನ.
ಹ್ಞೂ ರೀ ಸರ್.
ನಾನೊಂದ್ಸಲ ಹೋಗಿ ನೋಡಿ ವಿಚಾರ ಮಾಡಿಸಿ ಬರ್ತಂತಾಗ ನೀವು ಕುಂದ್ರಿ.
ಆಯ್ತು
ಹಾ, ಹೋಮ್ ವರ್ಕ್ ಮಾಡ್ಕೊಂಡ್ ಕುಂದ್ರಿ. ನಾನು ಹೋಗಿ ನಾಗರಾಜನವ್ರ ಅಪ್ಪ ಬಿಟ್ಟಾಗಿ ಬರ್ತೇನೆ ಹಂಗ.
ಆಯ್ತು.
ಬಸವಗೌಡ ಸರ, ಇವು ಏಳನೇ ಕ್ಲಾಸ್ ನಾಗರಾಜ್ ಅದನಲ್ರಿ, ಒಂದ್ ವಾರ ಆಯ್ತು ನೋಡ್ರಿ ಸಾಲಿಗೆ ಬಂದಿಲ್ಲ ನೋಡ್ರಿ.
ಹೇಳಿ ಸರ್. ಹ್ಮ್
ಸ್ವಲ್ಪ ಒಂದ್ ವಾರ ಆಯ್ತು ಸರ್ ಬಂದಿಲ್ಲ ನಿಮ್ ಸಾಲಿಗೆ. ಹುಡ್ರನ್ನ ಕಳ್ಸಿಲ್ಲ ಸರ್. ಹುಡುಗ್ರ ಒಂದ್ ವಾರ ಹೋಗಿ ಬಂದವ, ಅವ್ರಪ್ಪ ಬೈದ್ ಬೈದ್ ಕಳ್ಸಕೈತನ್ರಿ, ಹುಡ್ರಿಗೆ ಹೊಡ್ಯಾಕ್ ಬರಕೈತನಂತ. ಒಂದ್ಸಲ ನಾವು ನೀವು ಹೋಗಿ ಎಚ್ ಎಂ ಮೇಡಮ್ ಪರ್ಮಿಷನ್ ತಗೊಂಡು ಮನೆ ವಿಸಿಟ್ ಮಾಡಿ ಬರಮ್ ಸರ್.
ಆಯ್ತು ಸರ್, ಹೋಗೋಣ ಹೋಗೋಣ.
ಹೋಗಮ್ರಿ ಸರ್. ಮೇಡಮ್, ಏಳನೇ ಕ್ಲಾಸ್ ನಾಗರಾಜ್ ಅದನ್ರಿ, ಒಂದ್ ವಾರ ಆಯ್ತು ಸಾಲಿಗೆ ಬಂದಿಲ್ರಿ ಅವನು. ಹುಡುಗರು ಕಳಿಸಿರ ಅವ್ರಪ್ಪ ಬೈದ್ ಬೈದ್ ಕಳ್ಸಕೈತಂತ. ಅದಕ್ಕೆ ನಾನು ಬಸನಗೌಡ ಸರ್ ಹೋಗಿ ಸ್ವಲ್ಪ ಮನೆಗೆ ಹೋಗಿ ಭೇಟಿ ಕೊಟ್ಟು ವಿಚಾರ ಮಾಡ್ಕೊಂಡ್ ಬರ್ತೀನಿ. ಹೋಗಿ ಬರ
ಅವ್ರ ಪಾಲಕರ ಭೇಟಿ ಕೊಟ್ಟು ಅವ್ರ ಮನವೊಲಿಸಿ ಮಗನ ಶಾಲೆ ಕರ್ಕೊಂಡ್ ಬರ್ತಾರೆ.
ಕರ್ಕೊಂಡ್ ಬರ್ತೀನಿ.
ಯಪ್ಪ ಯಪ್ಪ, ನಾ ಸಾಲಿಗೆ ಹೋಯ್ತನಪ್ಪ, ಕೆಲ್ಸಕ್ಕೆ ಒಲ್ಲೆ.
ಏನ್ಲೇ? ಯಾವ ಸಾಲಿಗೆ ಹೋಗ್ತಲೇ? ಸಾಲಿ ಹೋದಾರೆಲ್ಲ ಉದ್ದಾರ ಆಗ್ಯಾರ ನನ್ನ ಮಗ ಸಾಲಿಗೆ ಹೋಗ್ತಾನಂತ. ಕೆಲ್ಸಕ್ಕೋಮ ಮುನ್ನೂರು ರೂಪಾಯಿ ಕೂಲಿ ಅದ, ಕೂಲಿ ಬಿಟ್ಟು ಏನ್ ಮಾಡ್ತಿದ್ದೆ? ನಿಮ್ಮವ್ವ ಬುತ್ತಿ ಕಟ್ಟಿ ತಗ, ಹೋಗ ಮಲ್ಕೊಂಬ ನಡಿ, ಹೊಲ್ಕೊಂಬ, ಸಾಲಿಗೆ ಹೋಗ್ತಾನಂತ ಮಗ. ಏ ಬಾ ನಾಗರಾಜ್ ಹೋಮ.
ಯಪ್ಪ ಒಲ್ಲೆಪ್ಪ, ನಾ ಸಾಲಿ ಒಲ್ಲೆ ನಾನು.
ಏ ಬಾಲೇ ಹೋಮ. ಏ ಸುಜಾತ, ಇವ್ ನಾಗರಾಜ್ ಎದುರಚ್ಚನ ಹೊಲಕ್ ಕರ್ಕೊಂಡು ಹೋದ್ನಿ, ನೀನ್ ಬುತ್ತಿ ತಾಂಬ ಬರಾಗ. ಏ ಬಾ ಹೋಮ ಬಾ, ಇವ ಸಾಲಿ ಹೋದವ್ರ ಅವನು ಉದ್ದಾರ ಬಾಲಿ, ಬಾ ಹೋಮ ಬಾ.
ಒಲ್ಲೆಪ್ಪ ನಾನು, ಒಲ್ಲೆ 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 ನಾನು.
ಏನ್ ಸಾಲಿ ಹೋಗ್ತಾನ ಮಗ ಇವನು ಉದ್ಧಾರ ಮಾಡ್ತಾನ?
ಏ ಕರಿಯಪ್ಪ ಕರಿಯಪ್ಪ, ನಿಂದ್ರ ನಿಂದ್ರ ನಿಂದ್ರ, ತಡಿ ಸ್ವಲ್ಪ ತಡಿ.
ನಮ್ ಟೈಮ್ ಆಗ್ಯದ್ರಿ, ಹೋಗ್ತೀವಿ ನಾವು.
ನಾವ್ ನಿಮ್ ಮನಿಗ್ ಬಂದಿವಿ, ಟೈಮ್ ಆದಕ್ಕೆ ಬಂದಿವಿ, ಬಾ ಸ್ವಲ್ಪ.
ಹೊಲ್ದಾಗ ಕೆಲ್ಸ ಅದ ನಮ್ಮದು, ಹೋಗ್ತೀವಿ ನಾವ್ ಅಲ್ಲಿಗೆ.
ಆಯ್ತ್ ಕೆಲ್ಸ ಮಾಡಂತಿ ಬಾ ಬಾ ಮನೇಲಿ ಬಾ ಸ್ವಲ್ಪ.
ಹೇಳ್ರಿ ಹುಡುಗರು ಕಿರಿಕಿರಿ ಏನ್ ಕಿರಿಕಿರಿ ಸರ್?
ಬಂದಿವಿ ಬಂದಿವಿ ಬಾ.
ನಾವು ದುಡಿಬೇಕಂತ ನಾವು ಹೊಂಟಿವಿ, ನಿಮ್ದೇನ್ ಕಿರಿಕಿರಿ
ದುಡಿಬೇಕಪ್ಪ, ದುಡಿಬೇಕು ದುಡಿಬೇಕು, ಎಲ್ಲಾರು ದುಡಿಬೇಕು, ನಾವು ದುಡಿಬೇಕು, ನೀವು ದುಡಿಬೇಕು.
ಹೇಳ್ರಿ ಸರ್. ಇಷ್ಟ್ ದಿವ್ಸ ಹುಡುಗರನ್ನ ಕಳಿಸ್ತಿದ್ರಿ, ಈಗ ನೀವೇ ಬಂದ್ಬಿಟ್ರಲ್ಲ. ಏ ನಾಗರಾಜ ಹೋಗಪ್ಪ, ಮಸ್ಕಲ್ ತಾಂಬ, ಕೊಡ್ಲೆ ಮಸ್ಕೊಂಡ್ ಹೊಲ್ಕೊಂಬ, ಟೈಮ್ ಆತದ. ಇವ್ರು ಸರ್ ಯಾಕೆ ಬಂದ್ರ ಕೇಳ.
ಏನಪ್ಪಾ ಕರಿಯಪ್ಪ, ಒಂದ್ ವಾರ ಆಯ್ತು ಮಗನ ಸ್ಕೂಲಿಗೆ ಕಳಿಸಿಲ್ಲ ನೀನು. ಒಂದ್ ವಾರದಿಂದ ಸ್ಕೂಲ್ ಮಕ್ಕಳನ್ನ ಕಳ್ಸ್ಕತ್ತೀವಿ, ಕರ್ಕೊಂಬರ್ರಿ ಕರ್ಕೊಂಬರ್ರಿ ಅಂತೇಳಿ ನೀ ಕಳ್ಸವಲ್ಲ ಅಂತ ಹುಡ್ರಿ ಬೈದ್ ಕಳ್ಸಕೈತಿ ಅಂತ. ಅದಕ್ಕೆ ನಾವೇ ಬಂದೀವಿ ನೋಡಪ್ಪ ಇವತ್ತ ನಿನ್ನಲ್ಲಿಗೆ.
ಯಾವ ಸಾಲಿ ಓದ್ತಾವ್ರಿ ಹುಡುಗರು, ಯಾವ್ದು ಉದ್ಧಾರ ಆಗ್ತದೆ ಸಾಲಿ ಓದಿ ಹುಡುಗ? ಮುನ್ನೂರು ರೂಪಾಯಿ ಕೂಲಿ ಅದ, ನಮ್ಮ ಬಡತನ ಮನೆ, ಬಡತನ ಇವ್ ನಾವು. ಅದೇ ಮುನ್ನೂರು ರೂಪಾಯಿ ಕೂಲಿ ಕರ್ಕೊಂಡು ಹೋಗ್ತಾ ಇದೀನಿ ನಾನು. ಯಾವ ಸಾಲಿ ಗೀಲಿ ಕಲ್ಸಂಗಿಲ್ರಿ ನಾನು, ಕೂಲಿ ಕಲ್ಸ ಕೆಲ್ಸಕ್ಕೆ ಕರ್ಕೊಂಡು ಹೋಗ್ತೀನಿ ನಾನು.
ಅಲ್ಲೋ ಕರಿಯಪ್ಪ, ಎಂತ ಮಾತಾಡ್ತಲ್ಲೋ? ಸಾಲಿ ಹುಡುಗನ ಸಾಲಿ ಬಿಡಿಸಿ ನೀನ್ ಕೆಲ್ಸಕ್ಕೆ ಕರ್ಕೊಂಡ್ ಹೋಗ್ತೀನಿ ಅಂತಿದ್ದಿ. ಆ ಹುಡುಗ ಸಾಲ್ಯಾಗ ಬಾರಿ ಹುಷಾರಾದ. ನೀನು ದಡ್ಡ ಅಂದ್ರೆ ನಿನ್ ಮಗನ ದಡ್ಡ ಮಾಡ್ತಲ್ಲೋ ನೀನು.
ಏನ್ ಮಾಡಮ್ರಿ ಸರ್, ನಮ್ದು ಬಡತನ ರೀತಿ, ಮುನ್ನೂರು ರೂಪಾಯಿ ಕೂಲಿ ಕೊಡ್ತಾರ, ಅದಕ್ಕೆ ಕರ್ಕೊಂಡು ಹೋಗ್ತಾ ಇದೀನ್ರಿ ನಾನು ಹೊಲಕ.
ಅಲ್ಲೋ, ನೀನು ದುಡ್ದಾಗ ನಿನ್ ಮಗನ ಯಾಕೆ ದುಡಿಸ್ತು? ನೀನು ಚಂದ ದುಡ್ದು ಅವನ ಮಗನ ಉದ್ಧಾರ ಮಾಡು. ನಿನ್ನ ಮುಂದ ಚಂದ ಯಾವ್ದ ನೌಕರಿ ಬಂದು ನಿನ್ನ ಚಲೋ ನೋಡ್ಕೊಂತನವ.
ಅಲ್ರಿ ಓದ್ಸಕ್ ನಮ್ಮಲ್ಲಿ ಎಲ್ಲಿ ಅದ ರೊಕ್ಕ? ರೊಕ್ಕ ಇರ್ಲಾರದಕ್ಕೆ ನಾವು ಕೂಲಿ ಕೆಲಸ ಮಾಡ್ಕೊಂಡು ದುಡ್ಕೊಂಡ್ ತಿನ್ನಕತ್ತೀವಿ.
ಅಲ್ಲಪ್ಪ, ನಿನ್ನಲ್ಲಿ ರೊಕ್ಕಿಲ್ಲ, ಸರ್ಕಾರ ಎಷ್ಟು ಸೌಲಭ್ಯ ಕೊಟ್ಟ ಕೊಟ್ಟದ ಗೊತ್ತದಿಲ್ಲ ಬಡವ್ರ ಮಕ್ಕಳಿಗೆ ಅಂತ ಹೇಳಿ ಕೇಸಿ ಊಟ ಕೊಟ್ಟದ, ಪುಸ್ತಕ ಕೊಡ್ತದ, ಬೂಟ್ ಬಟ್ ಎಲ್ಲ ಅನುಕೂಲ ಮಾಡಿ ಕೊಟ್ಟದ, ಎಲ್ಲ ಸೌಲಭ್ಯ ಕೊಟ್ಟದ. ನಿಮ್ಮ ಮಕ್ಕಳನ್ನ ಸಾಲಿಗೆ ಎಷ್ಟು ಅನುಕೂಲ ಇದ್ರೆ ಸಾಲಿ ಕಳ್ಸಲ್ಲ ಅಂತಂದ್ರೆ ಏನ್ ಹೇಳಮ್ ನಾವ್ ನಿಮ್ಗ?
ಯಾಕೆ ಕೊಟ್ಟದ್ರಿ ಗೋರ್ಮೆಂಟ್ ಸಾಲಿ ಓದಿ ಯಾವ ಹುಡುಗರು ಉದ್ದಾರ ಆಗ್ಯಾವನ?
ನೀನು
ಯಾವ ಉದ್ದಾರ ಆತವನ?
ಯಾಕಾಗಿಲ್ಲ? ನಾವು ಗೌರ್ಮೆಂಟ್ನಾಗ ಓದಿವಪ್ಪ, ಮತ್ತೆ ನಾವು ಗೌರ್ಮೆಂಟ್.
ಯಾವ ಓದ್ತಾರ್ರಿ? ನಮಗ್ ಬಡತನ ರೀತಿ ಅದ, ನಾವು ಮುನ್ನೂರ್ ರೂಪಾಯಿ ಕೂಲಿ ಸಿಗ್ತದ ನಮಗ, ಮುನ್ನೂರ್ ರೂಪಾಯಿ ಕೂಲಿ ಕರ್ಕೊಂಡು ಹೋಗ್ತಾ ಇದೀನ್ರಿ. ಎಲ್ಲಿ ನಮಗ್ ಕಿರಿಕಿರಿ ಹಚ್ಬಾರ್ರಿ ಹೋಗ್ರಿ, ಕಿರಿಕಿರಿ ಹಚ್ಬಾರ್ರಿ ಹೋಗ್ರಿ.
ಅಲ್ಲಪ್ಪ ಕರಿಯಪ್ಪ, ಹಂಗ ಯಾಕೆ ಮಾತಾಡ್ತೋ? ಬಾ ಒಳಗ್ ಕುಂತ್ ಮಾತಾಡಂ ಬಾ, ಇರ್ಲಿ ಬಾ.
ಏ ಒಳಗ್ ಕುಂತ ಏನ್ ಹೇಳ್ತಾರೆ? ನಮ್ಗೆಲ್ಲ ಬಡತನ ರೀತಿ ಅದ, ನಾವು ಮುನ್ನೂರ್ ರೂಪಾಯಿ ಕೂಲಿ ಬಿಟ್ಟು ಏನ್ ಮಾಡಮು? ರೆಡ್ಡಿ ಅವ್ರ ಮುನ್ನೂರ್ ರೂಪಾಯಿ ಕೂಲಿ ಕೊಡ್ತಾರ, ಬರ್ರಿ ಕೊಡ್ ಬರ್ರಿ.
ಯಾಕೋ ನಾಗರಾಜ, ಒಂದ್ ವಾರ ಆಯ್ತು ಸಾಲಿಗೆ ಬರೋವಲ್ಲಿ, ಸಾಲಿಗೆ ಬರ್ಬೇಕಿಲ್ಲಪ್ಪ.
ಸರ್, ನಾ ದಿನ ಇಲ್ಲ ರೀ ಸರ್, ನಾನು ದಿನ ಸಾಲಿಗೆ ರೆಡಿ ಆಗ್ತೀನಿ. ನಮ್ಮ ಅಪ್ಪ ಹೊರಕೇಶನ್ ಬ್ಯಾಗ್ ಬ್ಯಾಗ್ ಊರಿಗೆ ಹೋಗಕೇಶನ್ ನನಗೆ ಹೊರಗೆ ಅಂತ ಇದ್ದಾರೆ.
ಸರಿ ಸರ್, ನೀರ್ ಕುಡ್ರಿ.
ಅಲ್ಲೋ ಕರಿಯಪ್ಪ, ನಾವು ಬಡವರು ನಮಗ್ ಬಡತನ ಅಂತಿದ್ದಿ.
ಹ್ಮ್.
ನಮ್ ಊರಾಗ ಐನಗೋಡ್ ಡಾಕ್ಟರ್ ಅಂತಿದಾರ, ಅವ್ರು ಗೊತ್ತೇನ್ ನಿನ್ಗೆ?
ಏ ಗೊತ್ತದಪ್ಪ, ಚಲೋ ಡಾಕ್ಟ್ರಪ್ಪ ಅವ್ರು. ನನ್ಗೆ ಆರಾಮಿಲ್ದಾಗ ಅವರೇ ನೋಡ್ತಾರಪ್ಪ.
ಮತ್ತೆ ಐನಗೋಡ್ ಡಾಕ್ಟರ್ ಅವ್ರ ತಂದೆನು ಬಡವಾಗಿದ್ದ, ಆತ ರೈತ ಆಗಿದ್ದ.
ಹ್ಞೂ
ನಿನ್ನಂಗ ದುಡಿದು ಮಗನ ಓದಿಸಿದ. ಇವತ್ತಿನ ದಿವಸ ದೊಡ್ಡ ಡಾಕ್ಟರ್ ಆಗಿದ್ದ ಐನಗೋಡ್ ಡಾಕ್ಟರ್.
ಹ್ಞೂ.
ಅವ್ರ ಏನ್ ಮಾಡಿದ್ರು, ಅವರು ವಿದ್ಯಾವಂತರಾಗಿ ಅವ್ರ ಇಬ್ರು ಮಕ್ಕಳನ್ನು ಓದ್ ಸಾಲಿ ಓದಿಸಿ ನೌಕರಿ ಮಾಡ್ಸಕತ್ತಾರ. ನಿನ್ ಗೊತ್ತದೇನು?
ಏ ಅವ್ರು ಇದ್ದವರಪ್ಪ, ಅವರು ಅವ್ರು ಚಲೋ ಚಲೋ ಶಾಲೆಗೆ ಓದ್ಸ್ಯಾರಪ್ಪ ಅವರು.
ಹೌದಪ್ಪ, ಹೌದು ಕರಿಯಪ್ಪ, ಇದ್ದವ್ರು ಅಂತಿದ್ದಿ. ರುದ್ರಗೌಡನ್ ಗೊತ್ತಲ್ಲಪ್ಪ, ರುದ್ರಗೌಡ ಪೊಲೀಸ್ ಗೌಡ್ರು.
ಹ್ಞೂನಪ್ಪ.
ಮತ್ತೆ ಅವ್ರು ಅವ್ರಿಬ್ರು ಗಂಡ ಹೆಂಡತಿ ಎಷ್ಟು ದು- ಕಷ್ಟಪಟ್ಟು ದುಡಿದ ಮೇಲೆ ಮೂವರು ಮಕ್ಕಳು ಓದಿಸಪ್ಪ, ಮೂವರಿಗೆ ನೌಕರಿ ಆಗ್ಯದ.
ಹ್ಞೂ.
ಒಬ್ಬ ಸಣ್ಣ ರಾಜಗೌಡ ಅಂತ ಶಾಪುರ ಅಗ್ನಿಶಾಮಕ ದಳದಾಗ ಕೆಲಸ ಮಾಡ್ತಾನ, ನೋಡಿದ್ದೇನ ಅಲ್ಲಿ. ಆ ಮತ್ತೆ ಅವ್ರೆಲ್ಲರೂ ಮತ್ತೆ ದುಡಿದು ಕಷ್ಟಪಟ್ಟೆ ಓದ್ಸ್ಯಾರಪ್ಪ ಅವರು.
ನೋಡಿನಪ್ಪ, ನೋಡೀನಿ. ಹ್ಞೂ.
ಅಲ್ಲಪ್ಪ, ನಮ್ ಶಾಣಗೋಡ್ ಗೊತ್ತೇನಿಲ್ಲಿ?
ಯಾ ಹ್ಞೂನಪ್ಪ, ಹ್ಞೂನಪ್ಪ, ಹ್ಞೂ ನೋಡಿ.
ಆತನ ಇಬ್ರು ಹೆಣ್ಮಕ್ಳು ಸರ್ಕಾರಿ ಶಾಲೆಗೆ ಓದಿ ಇವತ್ತಿನ ದಿನ ಟೀಚರ್ ಆಗ್ಯಾರ ಇಬ್ರು.
ಹ್ಞೂನಪ್ಪ.
ಮತ್ತೆ ನೀನ್ ಹಿಂಗ ಮಗನ ದುಡಿಯಾಕ ಹಚ್ಚಿದ್ರೆ ಹೆಂಗೋ ನೀನು?
ಹಾ ಕರೆಯಪ್ಪ, ಅರ್ಥ ಆಯ್ತಿಲ್ಲ ನಾವ್ ಎದಕ್ಕೆ ಇಷ್ಟ ಹೇಳಿದಂತಂದ್ರೆ, ಒಬ್ಬ ಹೆಣ್ಮಗಳು ಓದ್ಸ್ಯಾಳಪ್ಪ, ಹೆಣ್ಮಕ್ಳು ಓದ್ಸ್ಯಾರ ನೋಡು.
ಹ್ಞೂನಪ್ಪ. ಹ್ಞೂ. ಮುನ್ನೂರು ರೂಪಾಯಿ ಕೂಲಿ ಆದಪ್ಪ ಈಗ. ಓ.
ಅಲ್ಲೋ ಮರೆ, ಮುನ್ನೂರು ರೂಪಾಯಿ ಕೂಲಿ ಎಷ್ಟು ದಿನ ತಿಂತಿದ್ ನೀನು?
ನಿನ್ ಮಗ ದುಡಿದು ತಿಂತೇನ್ ನೀನು?
ಈಗ ನೀನು ಮೈ ಮುರಿದ್ ದುಡಿದು ಇವನ್ನ ಒಳ್ಳೆ ವಿದ್ಯಾವಂತನನ್ನಾಗಿ ಮಾಡಿದ್ರೆ ಅವನು ಮುಂದೆ ನೌಕರಿ ಮಾಡಿ ನಿಮ್ಮನ್ನ ಚಂದ ನೋಡ್ಕೊಂತಾನು. ಅವನ್ನ ದುಡಿಯಾಕ ಈಗ ಹಚ್ಚಿದ್ರೆ ನೀನು ಮೆತ್ತಗಾದ್ಮೇಲೆ ನಿನ್ನ ನೋಡೋರು ಯಾರು?
ಅಪ್ಪ, ಸರ್ಕಾರಿ ಶಾಲೆಗೆ ಓದಿದ್ರ ಉದ್ಧಾರ ಆತ ನನ್ನಪ್ಪ ಇವನು.
ಆ ಮತ್ತೆ ಇಷ್ಟೆಲ್ಲ ಎದಕ್ ಉದಾಹರಣೆ ಮೂವರು ಹೇಳಿದಲ್ಲಿ ನಿನ್ಗೆ, ಅವರೆಲ್ಲ ಗೌರ್ಮೆಂಟ್ ಶಾಲೆಗೆ ಓದ್ದವ್ರು.
ಇವ್ರೆಲ್ಲ ಸರ್ಕಾರಿ ಶಾಲೆಗೆ ಓದ್ಯಾರಪ್ಪ.
ಗೌರ್ಮೆಂಟ್ ಶಾಲೆಗೆ ಓದಾರ ಏನಪ್ಪ ಇವರು?
ಹಾ ಮತ್ತೇನ, ಅದಕ್ಕ ಬಂದಿ ನಿನ್ಗೆ ಹೇಳಕ್ಕಿದನ್ನ.
ಹ್ಮ್ ಹ್ಮ್.
ನೋಡಪ್ಪ ಕರೆಯಪ್ಪ, ಅವಾಗಿನ ಕಾಲದಾಗ ಅವರು ಎಷ್ಟು ಕಷ್ಟಪಟ್ಟು ತಮ್ಮ ಮಕ್ಕಳನ್ನ ಓದಿಸಿ ಸರ್ಕಾರಿ ನೌಕರಿ ಮಾಡಿದ್ರು. ಅವಾಗಿನ ಕಾಲದಾಗ ಅವ್ರಿಗೆ ಯಾವ್ದು ಸೌಲಭ್ಯ ಇರ್ಲಿಲ್ಲಪ್ಪ ಶಾಲ್ಯಾಗ ಓದ್ಸಕಲಕ. ಈಗಿನ ಕಾಲದಾಗ ಬೇಕಾದಷ್ಟು ಸೌಲಭ್ಯ ಮಾಡ್ಯಾರ ಸರ್ಕಾರಿ ಶಾಲ್ಯಾಗ.
ಏನ್ ಸೌಲಭ್ಯ ಸೌಲಭ್ಯಗಳದಾವ ಗೊತ್ತಪ್ಪ? ಊಟ ಕೊಡ್ತಾರ, ಹ್ಮ್ ಪುಸ್ತಕ ಕೊಡ್ತಾರ, ಬ್ಯಾಗ್ ಕೊಡ್ತಾರ, ಬೂಟು ಕೊಡ್ತಾರ, ಸ್ಕಾಲರ್ಶಿಪ್ ಕೊಡ್ತಾರ, ಮತ್ತೀಗ ಬಾಳೆಹಣ್ಣು ಕೊಡಕತ್ತಾರ, ಹತ್ತಿ ಕೊಡಕತ್ತಾರ. ಇಷ್ಟೆಲ್ಲ ಸೌಲಭ್ಯಗಳದವು. ಎದಕ್ ಎದಕ್ ಸೌಲಭ್ಯ ಕೊಡಕತ್ತಾರ? ಬಡವ್ರ ಮಕ್ಕಳು ಓದಲಿ, ಮುಂದೆ ಉದ್ಧಾರ ಆಗ್ಲಿ, ಒಳ್ಳೆಯ ನೌಕರಿಗೆ ಸೇರ್ಲಂತ ಕೊಡಕತ್ತಾರಪ್ಪ.
ಅಲ್ಲ ಕರಿಯಪ್ಪ, ನೀನು ಓದ್ಲಾರ್ದ ದಡ್ಡ ಆಗಿದೆ ಅಂತೇಳಿ ನಿನ್ನ ಮಗನ್ ಯಾಕೆ ದಡ್ಡ ಮಾಡ್ತದೋ? ಅವನ್ನ ಚಂದ ಓದ್ಸು.
ಮನವರಿಗ್ ಬಂತಪ್ಪಪ್ಪ. ನಮ್ಮ ಅಪ್ಪನು ನನಗ್ ಓದ್ಸಿಲ್ಲ, ನನ್ನ ಆಡಿಗಚ್ಚಿದ್ದ. ನಾನು ಓದಿಲ್ಲ, ಆಂಬ ಅಕ್ಷರ ಬರಂಗಿಲ್ಲ ನನಗ. ಇನ್ಮ್ಯಾಕ ನನ್ನ ಮಗನ ಓದಿಸ್ತೀನಿ ನಾನು. ಒಂದ್ ಒಪ್ಪತ್ತು ಊಟ ಇರ್ಲಿಕ್ ಪರವಾಗಿಲ್ಲ, ನನ್ನ ಮಗನ ಸಾಲಿಗೆ ಬಿಡ್ಸಂಗಿಲ್ಲ ನಾನು. ನನ್ನ ಹೆಂಡತಿ ನಾನು ದುಡ್ದು ಪರವಾಗಿ ನನ್ನ ಮಗನ ಚೆನ್ನಾಗಿ ಓದಿಸ್ತೀನಪ್ಪಪ್ಪ. ಕರ್ಕೊಂಡೋಗಿ ನನ್ನ ಮಗನ.
ಇದು ನೋಡು ಎಂತ ಮಾತಾಡಿದ್ ನೋಡು, ಮಾತಂದ್ರ ಇದು.
ಆಯ್ತು, ಕರ್ಕೊಂಡ್ ಆಯ್ತು. ನಿನ್ ಮಗನ್ ನಿನ್ ಮಗನ್ ಜವಾಬ್ದಾರ ನಮ್ದು. ನೀನ್ ಬೆಳಗ್ಗೆ ಕರೆಕ್ಟಾಗಿ ಸ್ಕೂಲಿಗೆ ಕಳಿಸ್ಬಿಡು ಸಾಕು.
ಆಯ್ತಪ್ಪ, ಇವತ್ತ ಇನ್ಮ್ಯಾಕೆ ಯಾವತ್ತಿ ಸಾಲಿ ಬಿಡ್ಸಂಗಿಲ್ಲಪ್ಪ ನಾನು.
ಆಯ್ತು ಆಯ್ತು.
ಮನವರಿಕೆ ಬಂತು.
ಏ ಕರೆಪ್ಪ, ಕರೆಪ್ಪ, ಟೈಮ್ ಹತ್ತು ಗಂಟೆ ಆಯ್ತು, ಗೊತ್ತಾಗಿಲ್ಲ ಏನ ನಿನಗ? ಬಾರ, ಕೆಲ್ಸಕ್ಕೆ ಗೊತ್ತಾಗ್ತದ?
ಬಂದೆ ಸೌಕರ, ಬಂದೆ ಸೌಕರ, ಆಯ್ತು ಕೆಲ್ಸಕ್ಕೆ ಬಂದೆ.
ಕರೆಪ್ಪ, ಯಾಕ ಸಾಲಿ ಮಾಸ್ಟರ್ ಬಂದ್ರಲ್ಲ?
ನಮ್ಮ ನಾಗರಾಜನ ಸಾಲಿಗೆ ಕರ್ಕೊಂಡು ಹೋಗಿ ಬಂದಾರ್ರಿ ಸೌಕರ್ಯ.
ನಿನಗ ಅವತ್ತೇ ಹೇಳಿದ್ನ ನಾನು, ಸಾಲಿಗೆ ಓದ್ಸಕ್ ಹಚ್ಚು ನೀನು, ನಿಮ್ ಮಗನ್ ದುಡಿಯಕ್ ಹಚ್ಚಬೇಡ ಅಂತ. ನೀನ್ ನನ್ ಮಾತ್ ಕೇಳ್ತೆ?
ಇಲ್ಲ ಸೌಕರ, ಈಗ ಬುದ್ಧಿ ಬಂದದ ಸೌಕರ ನನಗ, ಹುಡುಗನ ಸಾಲಿ ಬಿಡ್ಸಂಗಿಲ್ಲ ಇನ್ಮ್ಯಾಕ.
ಚಲೋ ಓದ್ಸ, ಮುಂದ ನೌಕರಿ ಮಾಡಿದ್ರೆ ನೀನ್ ದುಡಿಯೋ ತಪ್ಸದ, ಕುಂದಿರ್ಸಿ ಉಣಕ ಕೂಳ ಹಾಕ್ತಾನೆ ನೀನ್ ಉಣಾಕ.
ಆಯ್ತು ಸೌಕರ್, ನೀವ್ ಹೆಂಗಂತೀರಿ ಹಂಗೆ ಮಾಡ್ತೀನಿ ಸೌಕರ್ ನಾನು.
ಹಾ, ಚಲೋ ಓದ್ಸು.
ಆಯ್ತು ಸೌಕರ್.
ನೋಡ್ಕರಿಯಪ್ಪ, ಹದ್ನಾಲ್ಕು ವರ್ಷದ ಮಕ್ಕಳನ್ನ ಕೆಲ್ಸಕ್ಕೆ ಹಚ್ಚಿದ್ರೆ ಬಾಲ ಕಾರ್ಮಿಕ ಪದ್ಧತಿಯಲ್ಲಿ ಅಪರಾಧ ಆಗ್ತದ. ಈ ಈ ಈ ಕೆಲಸ ಮಾಡಿದ್ರೆ ಅವರಿಗೆ ಶಿಕ್ಷಣ ಆಗ್ತದ. ಅದಕ್ಕೋಸ್ಕರ ಯಾವ ಮಕ್ಕಳನ್ನು ಕೆಲ್ಸಕ್ಕೆ ಹಚ್ಚಬಾರ್ದು, ಸಾಲಿ ಕಳಿಸ್ಬೇಕು.
ಹಾ ನೋಡಪ್ಪ ಸಾವ್ಕಾರ, ನೀನು ಕೂಡ ಆ, ಶಾಲೆ ಮಕ್ಕಳನ್ನ ದುಡ್ಸಕ್ ಹೋಗ್ಬೇಡ ಹೊಲ್ದಾಗ. ನೀನು ನೀನು ಕೂಡ ಮಕ್ಕಳಿಗೆ ಹೊಲಕ್ ಬಂದವಕ ಸಾ ಸಾಲಿಗೆ ಹೋರಪ್ಪ ಅಂತ ಕಳ್ಸು. ಮತ್ತೆ ಅದೇ ರೀತಿಯಾಗಿ ಊರಲ್ಲಿ ಇರ್ತಕ್ಕಂಥ ಎಲ್ಲಾ ಪಾಲಕರಿಗೂ ಕೂಡ ಹೇಳಿ ಕೇಸಿ ನಿನ್ ಜವಾಬ್ದಾರಿ ನೀನು ಸ್ವಲ್ಪ ಮಾಡಪ್ಪ. ಸರಿಯಪ್ಪ, ನೋಡಿ ಹೆಂಗ್ ಕಳ್ಸಕೈತೆ ಅಂತ ಮಗನ.
ಅವತ್ತು ಹೇಳ್ದೆ ಮಾಸ್ಟರ್ ನಾನು ಈ ಕರಿಯಪ್ಪಗ, ನೀನು ನಿನ್ ಮಗನ ಸಾಲಿ ಕಳ್ಸು, ದುಡಿಯಕ್ ಕರ್ಕೊಂಬರ್ಬೇಡ, ಒಳ್ಳೆ ವಿದ್ಯಾವಂತ ಆತರ ಓದಿ ಚಲೋ ಸಾಲಿಗೆ ಓದ್ಸು ನೀನು, ನಿನಗ ಮುಂದ ನೌಕರಿ ಮಾಡಿದಪ್ಪ ಅಂದ್ರೆ ದುಡ್ದಾಗ್ತಾನಂತನು ಹೇಳಿದ್ನಪ್ಪ. ಅವ್ ಇವೆಲ್ಲರ ಮಾಸ್ಟರ್ಗಳು ನೀವು ಮನಿಗ್ ಬಂದು ಬೈದ ಮ್ಯಾಗ ಕರಿಯಪ್ಪ ಬುದ್ಧಿ ಬಂದದ, ಈಗ ಸಾಲಿ ಕಳ್ಸಂತ ರೆಡಿ ಆಗ್ಯಾನ ನೋಡಪ್ಪ.
ಸೌಕರ, ನಾನು ಇನ್ ಮ್ಯಾಕ ನನ್ನ ಮಗನ ಯಾವತ್ತಿಗೂ ಸಾಲಿ ಬಿಡ್ಸಂಗಿಲ್ಲ, ಸಾಲಿಗೆ ಕಳಿಸ್ತೀನಿ. ಎಲ್ಲಾರಿಗೂ ಒಂದು ಮನವಿ, ಎಲ್ಲಾರು ದುಡ್ರಿ, ಎಲ್ಲಾರು ತಮ್ಮ ತಮ್ಮ ಮಕ್ಕಳನ್ನ ಸಾಲಿಗೆ ಕಳಿಸಿ. ಮರಳಿ ಬಾ ಶಾಲೆಗೆ.